ಶಿಡ್ಲಘಟ್ಟ ನಗರದ ಆಗ್ನೇಯ ದಿಕ್ಕಿನಲ್ಲಿರುವಂತಹ ಗೌಡನ ಕೆರೆಗೆ ಸುಮಾರು 5 ಶತಮಾನಗಳ ಇತಿಹಾಸವೇ ಇದೆ. ಶಿಡ್ಲಘಟ್ಟ ನಗರದ ನಿರ್ಮಾತೃ ಹಲಸೂರಮ್ಮನ ಮಗ ಶಿವನೇಗೌಡ ಈ ಕೆರೆಯನ್ನ ಕಟ್ಟಿಸಿದಿಂದಾಗಿ ಇದಕ್ಕೆ ಗೌಡನ ಕೆರೆ ಎಂಬ ಹೆಸರು ಬಂದಿತ್ತೆಂತ ಪ್ರತೀತಿ ಕೂಡ ಇದೆ. ಶಿವನೇಗೌಡರು 47 ವರ್ಷಗಳ ಕಾಲ ಈ ಊರನ್ನ ಆಳಿರುವುದಾಗಿ ಇತಿಹಾಸದಲ್ಲಿ ದಾಖಲಾಗಿದೆ. ಇದೀಗ ಶಿವನೇಗೌಡರ ಹೆಸರಿರುವ ಶಾಸನ ತಾಲೂಕಿನ ಸೊಣ್ಣೆನಹಳ್ಳಿಯ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಪತ್ತೆಯಾಗಿದೆ.
ಇದರಲ್ಲಿ ಗ್ರಾಮಸ್ಥರಿಗೆಲ್ಲ ಕೇಳಿದೆ, ಇದರಲ್ಲಿ ಏನ್ ಬರ್ದಿದೆ ಅಂದ್ರೆ ಯಾರು ಏನು ತಿಳಿಸ್ಲಿಲ್ಲ. ನಾನು ಇದನ್ನ ಅಧ್ಯಯನ ಮಾಡಿದೆ. ಯಾವ ರೀತಿ ಅಂತಂದ್ರೆ ಇದು ಏನು ಕಾಣೋದಿಲ್ಲ, ನಾವು ಗೋಧಿ ಹಿಟ್ಟೆಲ್ಲ ಹಚ್ಚಿ ಇದನ್ನ ಕಂಪ್ಯೂಟರ್ಗೆ ಹಾಕಿ ಓದಿದಾಗ ಇದರಲ್ಲಿ ಅನೇಕ ವಿಷಯಗಳು, ಅದ್ಭುತವಾದ ವಿಷಯಗಳೆಲ್ಲ ಗೊತ್ತಾಗುತ್ತೆ. ಈಗ ಶಿಡ್ಲಘಟ್ಟ ನೀವೆಲ್ಲ ಕೇಳಿದ್ದೀರಲ್ಲ, ನಮ್ಮ ಒಂದು ತಾಲೂಕು, ಆ ತಾಲೂಕು, ಆ ಗ್ರಾಮ, ಆ ಊರು ಯಾರು ಕಟ್ಟಿದ್ದು, ಯಾವಾಗ ಕಟ್ಟಿದ್ದು, ಅದಕ್ಕೆ ಮೂಲ ಈ ಶಾಸನ ಎಲ್ಲ ನಮ್ಗೆ ಹೇಳ್ತಾ ಇದೆ. ಇದರಲ್ಲಿ ಸುಮಾರು 16 ಲೈನ್ ಇದೆ. ಇದರಲ್ಲಿ ಶ್ರೀಮತು ರಾಮಾನುಜಾಯ ನಮಃ ಅಂತೇಳಿ, ಅಂದ್ರೆ ಆಗ ಈ ಶಿಡ್ಲಘಟ್ಟ ಪ್ರಾಂತ್ಯನ ಕಟ್ಟಿ ಅಲ್ಲಿ ಆಳ್ತಾ ಇದ್ರು ಅವರು. ಈ ಗ್ರಾಮದ ಅವರು ತೀರ್ಕೊಂಡು ಬಿಟ್ಟ ಮೇಲೆ ಈ ಗ್ರಾಮನ ಮತ್ತು ಇಲ್ಲಿ ಒಂದು ಕೆರೆನ ಅವರ ಜ್ಞಾಪಕಾರ್ಥವಾಗಿ ಕಟ್ಟಿರುವಂತ ವಿಷಯ ಈ ಶಾಸನದಲ್ಲಿದೆ. ಈ ಶಾಸನದಲ್ಲಿ ಏನಪ್ಪಾ ಇದೆ ಅಂತಂದ್ರೆ ಶ್ರೀಮತು ರಾಮಾನುಜಾಯ ನಮಃ ಅಂತ ಇದೆ. ಅಂದ್ರೆ ರಾಮಾನುಜಾಚಾರ್ಯರ ಅನುಯಾಯಿಗಳಾಗಿದ್ರು, ಆದ್ರಿಂದ ಅವರ ಹೆಸರನ್ನ ಸ್ಮರಿಸ್ತಾರೆ ಇಲ್ಲಿ. ಶುಭಮಸ್ತು ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಾಲಿವಾಹನ ಶಕವರ್ಷಂಬುಲು 1444 ಅಂತ ಇದು ಬರ್ದಿದೆ. ಆದ್ರೆ ಅದು ಈ ಸಂವತ್ಸರಕ್ಕೆ ಇದಕ್ಕೆ ಸರಿ ಹೊಂದುತ್ತಾ ಇಲ್ಲ. ಈಗ 1524 ಇರಬೇಕಾಗಿತ್ತು, ಅದು ಸ್ವಲ್ಪ ತಪ್ಪಾಗಿದೆ. ನಾವು ಅದನ್ನ ಅಧ್ಯಯನ ಮಾಡಬೇಕಾದ್ರೆ ಅದರಲ್ಲಿರೋ ಸಂವತ್ಸರ, ಆಮೇಲೆ ಗ್ರಹಣದ ದಿವಸ, ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಇದನ್ನ ಅಧ್ಯಯನ ಮಾಡ್ತೀವಿ. ಇದು ವಿಕೃತಿ ಸಂವತ್ಸರ ಅಂತ ಇದೆ. ಆ ವಿಕೃತಿ ಸಂವತ್ಸರ ಕರೆಕ್ಟ್ ಆಗಿ ಶಕವರ್ಷ 1524ಕ್ಕೆ ಬರುತ್ತೆ. ಅದನ್ನ ಕ್ರಿಸ್ತ ಶಕಕ್ಕೆ ನಾವು ಬದಲಾಯಿಸಿದ್ರೆ 1590ನೇ ಇಸುವಿಗೆ ಇದು ಸರಿ ಹೊಂದುತ್ತೆ. ಅವಾಗ ಆಷಾಢದಲ್ಲಿ ಬಹುಳ ಗ್ರಹಣ ಪುಣ್ಯ ಕಾಲದಲ್ಲೂ ಆಗ ಒಂದು ಸೂರ್ಯಗ್ರಹಣ ಘಟಿಸಿರುತ್ತೆ. ಆ ಸೂರ್ಯಗ್ರಹಣದ ದಿವಸ ಆಗ ಯಾರಿದ್ರು ರಾಜರು ಅಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀ ಮದ್ರಾಜ ರಾಜಾದಿರಾಜ ರಾಜ ಪರಮೇಶ್ವರ ವೀರ ಪ್ರತಾಪ ವೆಂಕಟಪತಿ ರಾಜರು ಆಳ್ತಾ ಇದ್ರು. ಆ ಸಮಯದಲ್ಲಿ ಈ ಪ್ರಾಂತ್ಯನೆಲ್ಲ ತೆಲುಗು ಭಾಷೆನೆ ಸುಮಾರು ಜನ ಆಡ್ತಾ ಇದ್ರು. ಈಗಲೂ ತೆಲುಗು ಭಾಷೆ ತುಂಬಾ ಆಡ್ತೀವಿ. ಇದು ತೆಲುಗು ಭಾಷೆಯ ಕನ್ನಡ ಲಿಪಿಯ ಶಾಸನ ಇದು.
ಅಯ್ಯವಾರು ಪೃಥ್ವಿರಾಜ್ಯಂ చేయుచుండగాను ಅಂದ್ರೆ ವೆಂಕಟಪತಿ ರಾಜ ಅವರು ರಾಜ್ಯನ ಆಳ್ಬೇಕಾದ್ರೆ ಇಲ್ಲಿ ಯಾರಿದ್ರು ಈ ಪ್ರಾಂತ್ಯದಲ್ಲಿ? ಸುಗುಟೂರಿ ತಮ್ಮಪ್ಪ ಗೌನಿ ಅಯ್ಯವಾರು. ಇಲ್ಲಿ ತಮ್ಮಪ್ಪ ಗೌಡ್ರು ಅಂತ ಹೇಳ್ಬಿಟ್ಟು ಈ ಪ್ರಾಂತ್ಯನ ಸಾಮಂತರಾಗಿ ಆಳ್ತಾ ಇರ್ತಾರೆ, ವಿಜಯನಗರಕ್ಕೆ ಸಾಮಂತರಾಗಿ ಆಳ್ತಾ ಇರ್ತಾರೆ. ಆಗ ವೇಲೂರು ನಾಣಪ್ಪ ಗೌರಿ ಕುಮಾರು ಶಿಲೇಗೌಡು ಅವರು ಆಗ ತಾನೇ ಈ ಶಿಡ್ಲಘಟ್ಟ ಗ್ರಾಮ ಊರನ್ನ ಕಟ್ಟಿರುವಂತ ಶಿವನಿಗೌಡು ಅಂತ ಹೇಳ್ಬಿಟ್ಟು ಇದ್ರು. ಅವರು ಈ ಪ್ರಾಂತ್ಯನ ಆಳ್ತಾ ಇದ್ರು. ಅವ್ರು ಆಗ ತಾನೇ ತೀರ್ಕೊಂಡ ತರ ಕಾಣ್ತಾ ಇದೆ. ಅದಕ್ಕೆ ಪುಣ್ಯಂಗಾನು ದಾರಾಪೋಷಿ ಇಚ್ಚಿನ ಶಿವ ಸಮುದ್ರಂ ಅಂದ್ರೆ ಬಹುಶಃ ಈ ಊರಿಗೆ ಆಗ ಶಿವನ ಸಮುದ್ರ ಅನ್ನೋ ಹೆಸರು ಇರಬೇಕು, ಅಥವಾ ಇಲ್ಲಿ ಪಕ್ಕದಲ್ಲೇ ಒಂದು ದೊಡ್ಡ ಕೆರೆಯನ್ನ ಈಗ ತಾನೇ ನಾವು ನೋಡ್ಕೊಂಡು ಬಂದಿದ್ದೀವಿ, ಆ ಕೆರೆಗೆ ಶಿವ ಸಮುದ್ರ ಅಂತ ಹೆಸರು ಕೊಟ್ಟು ಇದನ್ನ ಧಾರಾಪೂರ್ವಕವಾಗಿ ದಾನ ಕೊಟ್ಟಿದ್ದಾರೆ. ಅದನ್ನ ಈ ಶಾಸನದಲ್ಲಿ ಬರೆದಿದೆ. ಇದನ್ನ ಒಂದು ಈ ಕೆಲಸ ಎಲ್ಲ ಅವರು ದಾನ ಇದು ಕೊಡಬೇಕಾದ್ರೆ ಮತ್ತೆ ಯಾರಾದ್ರೂ ಅದನ್ನ ಅಡ್ಡಿಪಡಿಸಿದ್ರೆ ಅಥವಾ ಇದನ್ನ ನಾಶ ಪಡಿಸಿದ್ರೆ ಅವರಿಗೆ ಅವರು ಮಾಡಿರೋ ಪುಣ್ಯ ಎರಡರಷ್ಟಾಗತ್ತೆ. ಆದ್ರೆ ಇದನ್ನ ಪಾಲನೆ ಮಾಡದಿದ್ರೆ ಪರದತ್ತಾಪಾರೇಣ ಸ್ವದತ್ತಂ ನಿಷ್ಫಲಂ ಭವತು, ಅವ್ರದ್ದು ಏನೇನು ಪುಣ್ಯ ಪಾಪ ಆಸ್ತಿ ಎಲ್ಲ ಇರುತ್ತೋ ಅದೆಲ್ಲ ನಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ಬರೆದಿದ್ದಾರೆ. ಈ ಶಿವನಿಗೌಡರ ಬಗ್ಗೆ ಅನೇಕ ಇತಿಹಾಸಗಳು ನಾವು ಕೆದಕಿ ಹೋದಾಗ ಅದ್ರ ಬಗ್ಗೆ ಅನೇಕ ವಿಷಯಗಳು ನಮ್ಗೆ ತಿಳಿದು ಬರುತ್ತೆ. ಅವರು ಜನಾನುರಾಗಿಯಾಗಿ ಆಡಳಿತ ನಡೆಸ್ತಾ ಇದ್ರು. ಅವರು ಒಂದು ಊರನ್ನ ಕಟ್ಟಿದ್ದಾರೆ, ಮತ್ತೆ ಕೆರೆಗಳನ್ನ ಕಟ್ಟಿಸಿದ್ದಾರೆ. ಈ ರೀತಿ ಅನೇಕ ಜನಾನುರಾಗಿ ಕೆಲಸಗಳನ್ನ ಮಾಡಿದ್ದಾರೆ. ಆ ಕೆರೆ ಎಲ್ಲಿದೆ, ಮತ್ತೆ ಅವರು ಇಲ್ಲೇ ಶಿಡ್ಲಘಟ್ಟದಲ್ಲೇ ತೀರ್ಕೊಂಡ್ರು, ಅವರು ಸಮಾಧಿ ಕೂಡ ಇಲ್ಲೇ ಇದೆ. ಅದ್ರ ಬಗ್ಗೆ ನಾನು ಇನ್ನು ಮುಂದಕ್ಕೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವೀಗ ಈ ಶಿಡ್ಲಘಟ್ಟ ಒಂದು ಊರನ್ನ ಕಟ್ಟಿ ಸಾವಿರಾರು ಲಕ್ಷಾಂತರ ಜನಕ್ಕೆ ಜೀವನ ಕೊಟ್ಟಿರುವಂತ ಮಹಾನುಭಾವರ ಸಮಾಧಿ ಹತ್ರ ಈಗ ಬಂದಿದ್ದೀವಿ. ಇಲ್ಲಿ ಇದೇ ಶಿಡ್ಲಘಟ್ಟ ಪ್ರಾಂತ್ಯದಲ್ಲಿ ಈ ಊರನ್ನ ಕಟ್ಟಿ 1526ರಲ್ಲಿ ಈ ಊರನ್ನ ಕಟ್ತಾರೆ. ಕಟ್ಟಿಬಿಟ್ಟು ಈ ಪ್ರಾಂತ್ಯನ ಆಳ್ತಾ ಇರ್ತಾರೆ. ಶಿವನಿಗೌಡ ಅವರ ತಾಯಿ ಹಲಸೂರಮ್ಮ ಅಂತೇಳಿ, ಆಕೆಯ ಗಂಡ ಯಾವುದೋ ಯುದ್ಧಕ್ಕೆ ಹೋಗಿ ಅಲ್ಲಿಂದ ವಾಪಸ್ ಬರೋದೇ ಇಲ್ಲ. ಆ ಸಮಯದಲ್ಲಿ ಅಲಸೂರಮ್ಮ ಗರ್ಭಿಣಿಯಾಗಿರ್ತಾಳೆ. ಅದಾದ ನಂತರ ಗಂಡ ತೀರ್ಕೊಂಡು ಹೋಗ್ಬಿಟ್ಟ ಮೇಲೆ ಈ ದಿಟ್ಟ ಮಹಿಳೆ ಒಂದು ಮಗು, ಗಂಡು ಮಗುಗೆ ಜನ್ಮ ಕೊಡ್ತಾಳೆ. ಅದೇ ನಮ್ಮ ಶಿವನೇಗೌಡರು. ಇವ್ರನ್ನ ನಾವು ಪ್ರತಿ ದಿವಸ ನಾವು ನೆನೆಸ್ಕೊಂಡ್ಬೇಕು. ಶಿಡ್ಲಘಟ್ಟ ಗ್ರಾಮ ಊರಿನಲ್ಲಿ ಎಷ್ಟು ಜನ ಜೀವನ ಮಾಡಿರ್ತಾರೆ, ಅವರೆಲ್ಲರೂ ಇವ್ರನ್ನ ನೆನೆಸ್ಕೊಂಡ್ಬೇಕು ನಾವು. ಅವರು.